ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Shilpa vlogs. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ವಿಡಿಯೋ ಮೆಮೊರೇಬಲ್ ಆಗಿರಲಿ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ ಅಷ್ಟೇ, ಬೇರೆ ಯಾವ ಉದ್ದೇಶವೂ ಇಲ್ಲ. ಹಾಗೆ ಮನೋರಂಜನೆ ಕೂಡ ಸಿಗುತ್ತೆ. ನಾವಿರುವಂಥ ಏರಿಯಾದಿಂದ ಪಕ್ಕದ ಏರಿಯಾದಲ್ಲಿ ಯುಗಾದಿ ಹಬ್ಬದ ಸಂಭ್ರಮದ ಪ್ರಯುಕ್ತ ತಿಂಡಿ ಮೇಳವನ್ನು ಇಟ್ಟಿದ್ದಾರೆ. ಅದನ್ನು ನಾವು ನೋಡೋಕೆ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಒಂದಿನ ಹೋಗಿ ನೋಡ್ಕೊಂಡು ಬಂದಿದ್ದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೆಯವರು ಹೋಗೋಣ ಅಂತ ಹೇಳಿದರು, ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನಾನು, ನನ್ನ ತಮ್ಮ, ಹಾಗೆ ನನ್ನ ತಂಗಿ, ನನ್ನ ಪಾಪು, ನಾನು 5 ಜನ ಹೋಗ್ತಾ ಇದ್ದೀವಿ. ನೋಡಿ, ನಾವಿರುವಂಥ ಏರಿಯಾದಿಂದ ಒಂದು ಕಿಲೋಮೀಟ್ರ್ ದೂರ ಇದೆ. ಸೊ ಗಾಡೀಲಿ ಹೋಗ್ತಾ ಇದ್ದೀವಿ. ನೋಡಿ, ಎದುರುಗಡೆ ನನ್ನ ತಂಗಿ ಹಾಗೆ ನನ್ನ ತಮ್ಮ ಹೋಗ್ತಾ ಇದ್ದಾರೆ ಗಾಡೀಲಿ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಪಾಪು, ನಮ್ಮ ಮನೆಯವರು. ಯುಗಾದಿ ಹಬ್ಬದ ಪ್ರಯುಕ್ತ ಗೇಮ್ಸು ಹಾಗೆ ತಿಂಡಿ ಮೇಳ ಇಟ್ಟಿದ್ದಾರಂತೆ. ಅದನ್ನು ನಾವು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದರು ನಮ್ಮ ಮನೆಯವರು. ಸೊ ಅರೌಂಡ್ ಈಗ ಒಂದು 7 o'clock ಆಗಿರ್ಬೋದು, ನೈಟ್ ಹೋಗ್ತಾ ಇದ್ದೀವಿ. ನೈಟ್ ಹೋಗೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದರು. ಸೊ ತಿಂಡಿ ಮೇಳದಲ್ಲಿ ಏನಾದರೂ ನಾವು ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಚಿಕ್ಕ ಮಕ್ಕಳದು ದೊಡ್ಡವ್ರದ್ದು ಗೇಮ್ಸ್ ಕೂಡ ಚೆನ್ನಾಗಿದೆ ಅಂತೆ. ನಾವು ಒಂದು ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಎಂಜಾಯ್ಮೆಂಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ನೈಟ್ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ. ಹಾಗೆ ನೋಡಿ, ಇಲ್ಲಿ ವ್ಯೂಸ್ ಎಲ್ಲ ಚೆನ್ನಾಗಿದೆ ರೋಡ್ ಸೈಡಲ್ಲೆಲ್ಲ. ತುಂಬ ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನೋಡಿ ವೀಕ್ಷಕರೇ, ನೋಡಿ ಬಂದೇ ಬಿಡ್ತು. ಇನ್ನೇನು ಯುಗಾದಿ ಹಬ್ಬದ ಸಂಭ್ರಮ ಪ್ರಯುಕ್ತ ಇರುವಂಥ ತಿಂಡಿ ಮೇಳವನ್ನು ನಾವು ರೀಚ್ ಆದ್ವಿ. ನೋಡಿದ್ದೀರಲ್ಲ, ಗೇಮ್ಸ್ ಎಲ್ಲ ಚೆನ್ನಾಗಿದೆ. ಇವಾಗ ಗಾಡಿಯಿಂದ ಇಳಿತಾ ಇದ್ದೀವಿ. ನೋಡಿ, ಇಳಿದಿದ್ದೀವಿ. ನೋಡಿ, ನಮ್ಮ ಬ್ರದರ್ ಕೂಡ ಇದ್ದಾರೆ, ಬ್ರದರ್ ಕೂಡ ಅಂತಿದ್ದಾರೆ. ಹಾಗೆ ನಮ್ಮ ಸಿಸ್ಟರು ಇದ್ದಾರೆ, ಇಲ್ಲಿ ನಮ್ಮ ಯಜಮಾನರು ಕೂಡ ಇದ್ದಾರೆ. ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ, ಯಾವ ರೀತಿ ಎಂಜಾಯ್ಮೆಂಟ್ ಇರುತ್ತೆ ಅಂತ ನೋಡೋಣ ಒಂದು ಸಾರಿ. ನಾವಂತೂ ಎಕ್ಸೈಟ್ಮೆಂಟಲ್ಲಿದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಶಾಪಿಂಗ್ ಫೆಸ್ಟಿವಲ್ ಮತ್ತು ತಿಂಡಿ ಮೇಳ ಅಂತ ಇಟ್ಟಿದ್ದಾರೆ. ನೋಡಿ ವೀಕ್ಷಕರೇ, ಈ ಕಡೆ ಟ್ರೈನ್ ಇದೆ. ದೊಡ್ಡವರು ಚಿಕ್ಕವರು ಕೂಡ ಆಟ ಆಡ್ತಿದ್ದಾರೆ. ನಾವು ಇಲ್ಲಿ ಒಂದ್ಸರಿ ಆಟ ಆಡೋಣ ಅಂದ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ತಿಂಡಿಯನ್ನು ಇಟ್ಟಿದ್ದಾರೆ, ಸ್ನ್ಯಾಕ್ಸ್ ಕೂಡ ಇಟ್ಟಿದ್ದಾರೆ, ಚಾಟ್ಸ್, ಸಾಯಿ ಚಾಟ್ಸ್ ಅಂತ. ಈ ಕಡೆ ಚಿಕ್ಕ ಮಕ್ಕಳು ಆಡುವಂಥ ಜಾರಬಂಡಿ ಅಂತೀವಲ್ಲ, ಆ ಒಂದು ಆಟವು ಕೂಡ ಇಟ್ಟಿದ್ದಾರೆ. ಒಂದು ಆಟಕ್ಕೆ 50 ರುಪೀಸ್ ಅಂತ ಹೇಳ್ತೀವಿ. ಚಿಕ್ಕ ಮಕ್ಕಳು ಆಟ ಆಡುವಂಥ ಹೆಲಿಕಾಪ್ಟರ್ ಕೂಡ ಇಟ್ಟಿದ್ದಾರೆ ಗೇಮು. ತುಂಬ ನೋಡೋದಕ್ಕೂ ಕೂಡ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಆಟ ಆಡಿದ್ರೆ ಫುಲ್ ಎಂಜಾಯ್ಮೆಂಟಲ್ಲಿರ್ತಾರೆ. ನಮ್ಮ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಇಲ್ಲಿ ತಿಂಡಿ ಮೇಳ ಎಲ್ಲ ಇಟ್ಟಿದ್ರಂತೆ, ತಿಂಡಿ ಮೇಳ ತೆಗೆದಿದ್ದಾರೆ. ಯಾಕೆ ಅಂತ ಕೇಳಿದ್ವಿ ನಾವಿಲ್ಲಿ ಗೇಮ್ಸ್ ಆಟ ಆಡಿಸ್ತಾರಲ್ಲ ಅವರನ್ನು. ಅಲ್ಲಿ ಅವ್ರು ಹೇಳಿದರು ಜನ ಜಾಸ್ತಿ ಬರ್ತಾಯಿಲ್ಲ, ಹಾಗಾಗಿ ತಿಂಡಿ ಮೇಳ ಎಲ್ಲ ಖಾಲಿ ಮಾಡ್ಕೊಂಡು ಹೋದರು ಅಂತ. ಬಟ್ ನಮ್ಗೆ ಬ್ಯಾಡ್ ಲಕ್ಕು ನೋಡಿ, ಇಲ್ಲೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ತುಂಬ ಚೆನ್ನಾಗಿತ್ತಂತೆ ತಿಂಡಿ ಮೇಳ ಕೂಡ, ವೆರೈಟಿ ವೆರೈಟಿಯಾಗಿ ಇಟ್ಟಿದ್ರು ಅಂತ ನಮ್ಮ ಮನೆಯವ್ರು ಹೇಳ್ತಿದ್ದಾರೆ, ಹೇಳಿದರು. ಬಟ್ ಎಲ್ಲ ನಾವು ಬರೋ ಅಷ್ಟರೊಳಗೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಮ ಬ್ಯಾಡ್ ಲಕ್ಕು ಅಂತಲೇ ಹೇಳ್ಬೋದು. ಆಲ್ರೆಡಿ ಒಂದು 15 ಡೇಸೇ ಆಯ್ತಂತೆ ಈ ಒಂದು ಮೇಳವನ್ನು ಇಟ್ಬಿಟ್ಟು ಇಲ್ಲಿ. ನಾವು ಇವಾಗ ಬಂದಿದ್ದೀವಿ 15 ಡೇಸ್ ಆದಮೇಲೆ. ಸೊ ಹಾಗಾಗಿ ಇಲ್ಲಿ ತಿಂಡಿ ಮೇಳನೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಜನ ಕಡಿಮೆ ಇದ್ದಾರೆ, ವ್ಯಾಪಾರ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಬ್ಯಾಡ್ ಲಕ್ಕು ಅಂತಲೇ ಹೇಳ್ಬೋದು. ಆದರೆ ಗೇಮ್ಸ್ ಕೂಡ ಇಟ್ಟಿದ್ದಾರೆ. ಗೇಮ್ಸ್ ಏನು ಎಲ್ಲ ಖಾಲಿ ಮಾಡಿಲ್ಲ, ಗೇಮ್ಸು ಚೆನ್ನಾಗಿ ವ್ಯಾಪಾರ ಆಗ್ತಿದೆ ಅಂತೆ. ಸೊ ಗೇಮ್ಸ್ ಇದೆ, ನಾವಿಲ್ಲಿ ಗೇಮ್ಸ್ ಆಟ ಆಡೋಣ ಅಂತ ಹೇಳ್ಬಿಟ್ಟು ಟ್ರೈನ್ ಹತ್ತಿದ್ದೀವಿ. ಟ್ರೈನ್ಗೆ 50 ರುಪೀಸ್ ಅಂತೆ ಒಬ್ಬರಿಗೆ. ನೋಡಿ, ನನ್ನ ತಂಗಿ ಹಾಗೆ ನನ್ನ ಪಾಪು ಕೂಡ ನಾವು ಟ್ರೈನನ್ನು ಗೇಮ್ ಆಡ್ತಾ ಇದ್ದೀವಿ. ನೋಡಿ, ನಾನೇ ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನು ವೀಡಿಯೋದಲ್ಲಿಲ್ಲ. ಸೊ ನನ್ನ ಪಾಪು, ನನ್ನ ತಂಗಿ, ನಾನು ಗೇಮ್ ಆಟ ಆಡ್ತಿದ್ದೀವಿ. ಇಲ್ಲಿ ನಾನೇ ಇರೋದು, ಕೂತಿರೋದು. ನಾನು ಕಾಣಿಸ್ತಾ ಇಲ್ಲ. ತುಂಬ ಎಂಜಾಯ್ಮೆಂಟು ಇದೆ, ಹಾಗೆ ಎಕ್ಸೈಟ್ಮೆಂಟು ಆಗ್ತಾ ಇದೆ ನಮಗೆ ತುಂಬ. ಟ್ರೈನಲ್ಲಿ ನೋಡಿ, ನಮ್ಮ ಯಜಮಾನ್ರು ಇದ್ದಾರೆ ಇವರು. ನಮ್ಮ ಪಾಪುಗೆ ಹಾಯ್ ಅಂತ ಮಾತಾಡಿಸ್ತಾ ಇದ್ದಾರೆ, ಅವರು ಕೂಡ ವೀಡಿಯೋ ಮಾಡ್ಕೊತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. ಈ ಒಂದು ಮೇಳಕ್ಕೆ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ಹಾಗೆ ತಿಂಡಿ ಮೇಳ ಕೂಡ ಇದ್ದಿದ್ರೆ ಇನ್ನೂ ಎಂಜಾಯ್ಮೆಂಟ್ ಚೆನ್ನಾಗಿರ್ತಿತ್ತು. ಏನಾದರೂ ಇಷ್ಟ ಆಗಿದ್ದರೆ ಪರ್ಚೇಸ್ ಕೂಡ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ನಮ್ಮ ಬ್ಯಾಡ್ ಲಕ್ಕು, ಅದು ಯಾವುದೂ ಇಲ್ಲ ತಿಂಡಿ ಮೇಳ. ಬಟ್ ಗೇಮ್ಸು ಎಲ್ಲ ಕೆಲವೊಂದು ಗೇಮ್ಸ್ ಕೂಡ ಆಟ ಆಡಿದ್ವಿ, ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ ವೀಕ್ಷಕರೇ. ಸೊ ನೋಡಿ, ಸೊ ಓಕೆ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ನಮಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಹಾಗೆ ನಮ್ಮ ಮೆಮೊರಿಬಲ್ಗೋಸ್ಕರ ಈ ಒಂದು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಿಮಗೂ ಎಂಜಾಯ್ಮೆಂಟ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಮಗೆ ಸಿಕ್ಕಿದೆ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ವೀಕ್ಷಕರೇ.